ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನಂದರೆ, ನೀವು ಯಾರನ್ನಾದರೂ ಇಷ್ಟಪಟ್ಟಿರ್ತೀರ, ಅವರು ದೂರ ಆಗಿರ್ತಾರೆ, ಅಥವಾ ನಿಮ್ಮ ಪ್ರೀತಿ ಇನ್ನೂ ಹೇಳ್ಕೊಂಡಿರೋದಿಲ್ಲ, ಅವರಾಗಿ ಅವರೇ ನಿಮ್ಮ ಹತ್ರ ಬರಬೇಕು ಅಂತ ಅಂದ್ಕೊಂಡಿದ್ದರೆ ತಾವು, ಆದರೆ ಏನು ಮಾಡಬೇಕಂತ ಗೊತ್ತಾಗಿಲ್ಲ. ಅಂದರೆ ಈ ಒಂದು ಕೆಲಸವನ್ನು ಮಾಡಿ ನೀವು ಇಷ್ಟಪಟ್ಟವರು ಅಥವಾ ಇಷ್ಟಪಡಬೇಕಂತ ಅಂದ್ಕೊಂಡವರು ಸಂಪೂರ್ಣವಾಗಿ ನಿಮ್ಮ ಹತ್ರ ಕೇವಲ 1 ಇಲ್ಲ 2 ದಿನದಲ್ಲಿ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ ವಿಚಾರ ಹಾಗೂ ಇನ್ನು ಹಲವಾರು ಸಮಸ್ಯೆಗಳಿಗೆ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ. ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ ನಾವು. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ, ಎಕ್ಕೆದ ಎಲೆಯ ಗಿಡದಿಂದ ಒಂದು ಹೂವು ಬರುತ್ತೆ ಗೊತ್ತಾ, ಆ ಹೂವನ್ನು ನೀವು ತಗೊಳ್ಬೇಕಾಗ್ತದೆ. ತಗೊಂಡ ನಂತರ ವೀಕ್ಷಕರೇ, ರಾತ್ರಿ ಮಲಗುವಾಗ ನೀವು ಒಂದು ಬಿಳಿ ಬಟ್ಟೆಯನ್ನು ಧರಿಸ್ಬೇಕಾಗ್ತದೆ. ಧರಿಸಿದ ನಂತರ ನೀವು ಏನು ಮಾಡಬೇಕಂದ್ರೆ, ಆ ಎಲೆಯ ಮೇಲೆ ಅಂದರೆ ಆ ಹೂವಿನ ಮೇಲೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಜಾಗ ಇದ್ದಲ್ಲಿ ಅವರ ಹೆಸರನ್ನು ಬರಿಬೇಕಾಗ್ತದೆ. ಬರೆದ ನಂತರ ಎರಡೂ ಕೈಯಲ್ಲಿ ಹಿಡ್ಕೊಂಡು ವೀಕ್ಷಕರೇ, ರಾತ್ರಿ 1 ಗಂಟೆ ಮೇಲೆ ಮಲಗುವಾಗ ಬಿಳಿ ಬಟ್ಟೆ ಧರಿಸ್ಬಿಟ್ಟು ಕೈಯಲ್ಲಿ ಎರಡೂ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಒಂದು ಮಂತ್ರವನ್ನು ಹೇಳಿ. ಆ ಮಂತ್ರ ಏನಂದರೆ, ಓಂ ಕಾಮದೇವಾಯ, ಅವ್ರ ಹೆಸರು ಮೇಲೆ ವಶಂ ಅಂತ ಹೇಳಿ. ಓಂ ಕಾಮದೇವಾಯ, ಆ ಹುಡುಗಿ ಹೆಸರು ತೊಗೊಂಡ್ಬಿಟ್ಟು ವಶಂ ಅಂತ ಹೇಳಿಬಿಟ್ಟು 21 ಬಾರಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ವೀಕ್ಷಕರೇ, ನೀವು ಆ ಮಲಗೋ ದಿಂಬಿ ಅಂದರೆ ನೀವು ಯಾವ ಜಾಗದಲ್ಲಿ ಮಲಗ್ತಿರಲ್ಲ ಆ ದಿಂಬಿನ ಕೆಳಗೆ ಮಲಗಿ ಇಟ್ಟು ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ನೋಡಿ, ನಿಮಗೆ ಗೊತ್ತಾಗುತ್ತೆ ಕೇವಲ 1 ಇಲ್ಲ 2 ದಿನದಲ್ಲಿ ಬರ್ತಾರೆ. ನಮಸ್ಕಾರ, ಧನ್ಯವಾದ.